ಮನ್ವಂತರ TV ವೀಕ್ಷಕರಿಗೆ ನಮಸ್ಕಾರ. ನಾವು ಇವಾಗ ಜರ್ಮಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗೆದ್ದಲಗಟ್ಟೆ ಗ್ರಾಮದಲ್ಲಿದ್ದೀವಿ ವೀಕ್ಷಕರೇ. ಈ ಒಂದು ಗ್ರಾಮದಲ್ಲಿ ದಲಿತರಿಗೆ ಕನಿಷ್ಠ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇಲ್ಲ.
ನೀವೇ ಹೋಗ್ಬೇಕು ನೀರ್ ತಿಕ್ಕೊಬೇಕಲ್ಲ?
ನೀರಿನ ಸಮಸ್ಯೆ, ರಸ್ತೆಗಳ ಓಡಾಡಕ್ ಸರಿಯಾಗಿಲ್ಲ. ಬನ್ನಿ, ಗ್ರಾಮಸ್ಥರು ಮಾತಾಡ್ತಾ ಇದ್ರೆ ಅವ್ರು ಏನ್ ಹೇಳ್ತಾರೆ ಕೇಳ್ಕೊಂಬರೋಣ. ಸರ್ಕಾರ ಇನ್ನಾದ್ರೂ ಇವರಿಗೆ ಸರಿಯಾದಂತ ವ್ಯವಸ್ಥೆ ಮಾಡಲಿ ಅಂತ ನಾವು ಮನವಿ ಮಾಡ್ತೀವಿ.
ಹೇಳ್ತಾ ಇದಾರೆ ಎಲ್ಲ
ನೋಡಿ ಯಾವ ತರ ಐತೆ ನೋಡಿ.
ಈ ತರ ಅಡ್ಡಾಡ್ಕೊಂಡ್ ಹೋದ್ರ ಅವ್ರಿಗೆ ಒಂದ್ ಸ್ವಲ್ಪ ಕಲ್ಕರಿಲ್ಲ ಊರಲ್ಲಿ.
ಕನಕರನೇ ಇಲ್ಲ ಅವರು. ತಟ್ಟಿದ್ಯಾ ಇಲ್ಲಿ?
ನೀರ್ ಬಂದ್ರೆ ಇಲ್ಲಿಂದ ತಗೊಂಡ್ ಹೋಗಕ ಇಲ್ಲಿ ನೀರ್ ಬರಂಗಿಲ್ಲ ನಮಗೆ.
ಕೂಡ್ಲಿಗಿ ತಾಲೂಕಿನ ಜರ್ಮಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಗೆದ್ದಲಗಟ್ಟೆ ಗ್ರಾಮದಲ್ಲಿ ಅವರ ಒಂದು ನೀರಿನ ಗೋಳನ್ನ ನೋಡಬನ್ನಿ ವೀಕ್ಷಕರೇ.
ಇಲ್ಲಿದ್ದ ಮನೆಗೆ ಬರ್ಬೇಕು.
ಇದೇ ಪೈಪ್ನಿಂದ ಬರ್ಬೇಕು. ಪೈಪ್ ಕಿತ್ತೀನಿ. ಇಲ್ಲಿಂದ ಬೇರೆ ಪೈಪ್ ಬರ್ಬೇಕು.
ಈ ತರ ಸತ್ತಗ
ಜಾಸ್ತಿ ಪ್ರೆಷರ್ ಬಂದ್ರೆ ಇದ್ನ ಇಟ್ಕೊಂಡು ಇಟ್ಕೊಂಡು ಇಟ್ಕೊಂತೀವಿ. ಆಮೇಲೆ ಇದು ಜಾಸ್ತಿ ಜಾಸ್ತಿ ನೀರ್ ಬಿಟ್ರೆ ತಟ್ಟಿ ಬಿಟ್ಕೊಂತೀವಿ.
ಈ ಗಲೀಜು ನೀರ್ನ ಬಟ್ಟೆ ತೊಳಿಬೇಕು, ಸ್ನಾನ ಮಾಡ್ಬೇಕು. ಈ ತಟ್ಟಿನೂ ಬರಲ್ಲ, ಯಾರು ಬರಲ್ಲ, ತೊಳೆಯಲ್ಲ, clean ಮಾಡಲ್ಲ.
ಇಂಥ ಗಲೀಜು ನೀರು ಮೈ ತೊಳ್ಕೊಂಡ್ರೆ ನಮಗೆಲ್ಲ ಗುಳ್ಳೆ. ಆ ಮಗು ತೋರ್ಸ, ಮಗು ನೋಡ ಅಲ್ಲಿ ಕಾಲು, ಕೈ ಕಾಲು ನೋಡಿ ಯಾವ ತರ ಇದೆ.
ಕೈ ಕಾಲೆಲ್ಲ ಇದೆ ಬೈತಾರ.
ಮೈ ತೊಳ್ದೆ ನಮ್ಗಂತೂ ದೊಡ್ಡವರು ನಾವು ತೊಳ್ಕೊಂತೀವಿ, ಸಣ್ಣ ಮಗ್ಳು ನೋಡ್ರಿ ನೀವು ಆ ತರ ಎಲ್ಲ ಆಗ್ಯಾವ ನೋಡ್ರಿ ನೀವು. ತಟ್ಟೆ ಆ ತರ ಐತೆ ನೋಡಿ, ತೊಳೆದಲ್ಲ.
ಇಲ್ಲೇ ಬಂದು ನಾವು ಕುಡಿಯೋ
ಇವರು ನೀರು
ಅವರು ನೀರ್ ಗಂಟೆ ತಟ್ಟೆ ತೊಳೆದಷ್ಟು ನೀರ್ ಬಿಟ್ರೆ ನಾವು ತೊಳ್ಕೊಂತೀವಲ್ಲ.
ಹಾ ಒಟ್ಟು ನೀರು ಬಿಡ್ತಿಲ್ಲ ಅವ್ರು ಏನು.
ನಾವು ತೊಳ್ಕ ಆ ತಟ್ಟೆ ಅದು ತೊಳಿದ ಬೇಡ, ನಾವು ಅದಕ್ಕಂತ ಬೇಡ.
ತೊಳೆಯೋದ್ ಬೇಡ ಅವ್ರು, ನಾವ್ ತೊಳ್ಕೊಂತೀವಿ, ನಾವ್ ಕ್ಲೀನ್ ಮಾಡ್ಕೊಂತೀವಿ. ನೀರ್ ಬಿಟ್ರೆ ಸಾಕು.
ಅದ ನೀರ್ ಬಿಡ್ಲದ ಏನ್ ಮಾಡ್ತೀವಿ ನೋಡಿ, ಇಷ್ಟ ತರ ಆಯ್ತು ಎಲ್ಲ. ಭಾರಿ ಸಮಸ್ಯೆ ನಮ್ಗೆ. ಕಳ್ಳಿ ಕಾಟ ಇಲ್ಲೆಲ್ಲ ಬಂದ
ಹೊಲ್ದಾಗ ಏನ್ ಪಾಲಕ್ಕೆಲ್ಲ ಕಳ್ಳಿ
ಈಗ ಪೈಪ್ ತಟ್ಟಿ ಕಲೆಕ್ಷನ್ ಕೊಟ್ರಲ್ಲ, ತಟ್ಟೆ ತುಂಬಿ ತಟ್ಟ ಬಂದವ್ರು ನೋಡಲ್ಲ ಅವ್ರು, ಸರಿ ನೀರು ಬಿಡಲ್ಲ.
ನೀರೇ ಬರಲ್ಲ, ಅವ್ರ ಏನ್ ಬಂದ್ ನೋಡ್ತಾರ?
ನೀರು ಬರಲ್ಲ, ಅವ್ರೇನು ಬಂದ್ ನೋಡಲ್ಲ.
ನಾವು ಸಮಸ್ಯೆ ನಾವು ತಿರ್ಕೊಂಬರ್ತೀವಿ. ತಿರುಗಾಟಿಗೆ ನಮ್ಮನ್ನ ಹತ್ರ ಬೈತಾರೆ, ಯಾಗಲ ತಿರುದ್ರ ಅಂತ ನಮ್ಮನ್ನ ಕೇಳ್ತಾರೆ. ಅಲ್ಲಿ ತಿರ್ಕೊಂಬಂದ್ರೆ ಸ್ವಲ್ಪ ಒಂದು ಕಾಲ್ ಗಂಟೆ.
ಈ ಗಲೀಜ್ನಾಗ ನಾವು ಕುಡಿಯೋ ನೀರು ಹಿಡಿಬೇಕು.
ಈ ಗಲೀಜ್ನಾಗ ಇಲ್ಲಿ ಏನು ತಟ್ಟಿ ಹತ್ರ ಏನು ಕ್ಲೀನ್ ಮಾಡಿಲ್ಲ.
ಇಂತಂದ್ರೆ ನಾವು
ಈ ಗಲೀಜು ನೀರು
ಹಿಡ್ಕೊಂಡು ಹೋಗ್ಬೇಕು ನಾವು.
ಈ ತರ
ನಿಂದ್ರಕ್ಕೂ ಜಾಗ ಇಲ್ಲ, ಅಷ್ಟು ಗಲೀಜ್ ಇಲ್ಲಿ. ಒಬ್ರು ಬಂದು ಯಾರು ನೋಡಲ್ಲ.
ನೀರ್ ಬರ್ತಾವ. ಎಷ್ಟು ಗಲೀಜು ನೋಡು ನೋಡು.
ಈ ಗಲೀಜಿನಾಗ ನಾವ್ ಹಿಡ್ಕೊಂತೀವಿ ನೀರು.
ಇದೆಲ್ಲ ಐತೆ ನೋಡಿ.
ಈ ತಟ್ಟೆ ಹತ್ರ ಬಂದು ಏನನ್ನ ಕ್ಲೀನ್ ಮಾಡಲ್ಲ ಅವರು.
ಪೀಡ ಒಂದು ಬರೋದೇ ಇಲ್ಲ ಅಲ್ಲಿ.
PD sir ಯಾರು ಬರಲ್ಲ.
ಪೀಡ ಬರಲ್ಲ.
ಅವ್ರಿಗೆ ಗೊತ್ತೇ ಇಲ್ಲ ಇಲ್ಲಿ ನೀರು ತಟ್ಟೆ ಐತೆ ಅಂತ.
ಗೊತ್ತಿದ್ರೆ ಸತಿ ಬರದಿಲ್ಲ ಇಲ್ಲಿಗೆ. ಯಾಕ್ ಮನೆ
ಇದೆಲ್ಲ ಇವೆಲ್ಲ ಒಡ್ದು ತಟ್ಟಿ ಎಲ್ಲ ಒಡೆದು ತಟ್ಟೆ ನೀರು ಅದ್ರಕ್ಕೆ ಆ ತರ ಇದ್ರು ಕೂಡ ಅವ್ರು ಏನು ನಮ್ನ ಹೆಸರಿಲ್ಲ.
ಬಟ್ಟೆ ತೊಳ್ಯಕ್ ಕೂಡ ವ್ಯವಸ್ಥೆ ಇಲ್ಲ. ಸುಮ್ನೆ ನೀರ್ ಹರಿತಾವ ಹಂಗನ, ಎಲ್ಲಿ ಹೋದ ನೀರ್ ಅಲ್ಲೇ ಹೋಗ್ತಾವ. ಅದ್ನ ಯಾರು ಬಿಗ್ ಮಾಡೋರಿಲ್ಲ. ಹೇಳಿದ್ರೆ ನಿಮ್ಗೆ ಯಾಕೆ ಅಲ್ಲಿ ಹೋಗಿರ ಅಂತಾರ ನಮ್ಗೆ.
ಮನೆಯಲ್ಲಿ ಅಲ್ಲೇ
ಈ ತರ ಮಾಡ್ತಾರ ನಮ್ಗೆ.
PD sir ನಿಮ್ಗೆ ಏನ್ ಹೇಳ್ತಾರ ಅವರು? ಅಲ್ಲೇ ಮನೆ ಕಟ್ಟಿದಂತ ಕೇಳ್ತಾರ ಅವರು.
ಆ ಥರ ಜೀವನ ಮಾಡ್ತಾನ.
ಮತ್ತೆ ಜಾಗ ತೋರ್ಸ್ಬೋದೈತಲ್ಲ ಅವ್ರ ಕಟ್ಟಿ ಮಕ್ಕ.
ಪಂಚಾಯತ್
ಜಾಗ ಕೊಡ್ಲಿ, ನಾವು ಊರಾಗಿರ್ತೀವಿ.
ಊರಾಗ ಇರ್ತೀರಾ?
ಜಾಗ ಇಲ್ಲ ಇಲ್ಲಿ ಬಂದ್ವಿ. ಪಿಡಿಒ ಜಾಗ ತೋರ್ಸ್ಲಿ, ನಮ್ಗೆ ಕೊಡ್ಲಿ ಮನೆ.
ಜಾಗ ತೋರ್ಸ್ ಕಟ್ಕೊಂತೀವಿ, ಮನೆ ಕಿತ್ಕೊಂಡ್ ಕಟ್ಕೊಂತೀವಿ. ಈ ತರ ಎಲ್ಲ ಮಾತಾಡೋಣ ಪಿಡಿಒ.
ಈಗ ಮನೆಗೆ ಒಂದೊಂದ್ ನಲ್ಲಿ ಹಾಕಿ ಮತ್ತೆ ಆಮೇಲೆ ನೀರ್ ತಟ್ಟೆಗೆ ನೀರು ಬಿಡಲ್ಲ.
ನೀರಿಲ್ಲ, ಇಲ್ಲಿ ನೀರಿಲ್ಲ.
ನೀರು ಜಾಸ್ತಿ ನೀರ್ ಬಿದ್ದಲ್ಲ, ತಟ್ಟೆ ಸಿಗ್ತಾವ ನಮಗೆ ಸಿಗ್ತಾವ.
ಇಲ್ಲಿ ನೀರಲ್ಲ, ಎಲ್ಲ ನೀರಿಲ್ಲ.
ನಲ್ಲಿನೇ ಇಲ್ಲ.
ಪೈಪ್ ಲೈನ್ ಅಂದೇ ಮಾಡಿ ಪೈಪ್ ಹಾಕಿದಾರೆ ಅಷ್ಟೇ.
ಎಷ್ಟಕ್ಕೊಂದು ಕೊಡಪನಲ್ಲಿ ಇಟ್ಟಿರಲ್ಲ ಮೇಲೆಲ್ಲ?
ಇದು ಇಟ್ಟು ಒಂದು ವಾರ ಆತು. ಈ ಕೊಡ್ಪಾನ.
ಒಂದ್ ವಾರ ಆಯ್ತು.
ಎಲ್ಲ ಒಡ್ದೋಗ್ಬಿಟ್ಟವಲ್ಲ, ಎಲ್ಲ ಒಡ್ದೋಗ್
ಬಿಸ್ಲಿಗೆ ಸುಟ್ಟು ಸುಟ್ಟು ಎಲ್ಲ ಹಾಳಾಗ್ಯಾವ.
ಒಡ್ದಾಗ ಬಿಸಿಲು ಸುಟ್ಟು ಸುಟ್ಟು.
ಕೊಡಕ್ಕಾರ್ದಾರ ದುಡ್ಡು ಇಟ್ಬಿಟ್ಟಿವಿ ನಾವ್ ಇಲ್ಲಿ ಬಂದು.
ನಮಗೆ ರೋಡಿನ ವ್ಯವಸ್ಥೆ, ನೀರಿಂದು ನಮಗೆ ಬೇಕೇ ಬೇಕು, ಮಾಡ್ಕೊಡ್ಲಿ.
ಬೇಕೇ ಬೇಕು.
ಓಟ್ ಕೇಳಕ್ ಬರ್ತಾರಲ್ಲ, ಓಟ್ ಕೇಳಕ್ ಬರ್ತಾರ, ಅವಾಗ ಹೇಳ್ತಾವ್ರಿ ಪಾಠ ಅವ್ರಿಗೆ ಕಲಿಸ್ತೇವೆ. ಈಗ ಅವ್ರ ಏನ್
ಮತ್ತೆ ಇವಾಗ ನೀರ್ ಬಿಡ್ಲಿಲ್ಲ ಅಂದ್ರೆ ಮತ್ತೆ ಊರ ಕಲೆಕ್ಷನ್ ಕೊಟ್ಟು ಇಲ್ಲಿ ನೀರ್ ಬಿಡ್ದಂಗಿದ್ರೆ ಮತ್ತೆ ಪೈಪ್ ಕಡಿತೀವಿ.
ಅದೇ. ಮತ್ತೆ ಹೋಗಿ ಕೈ ಕಡಿತೀರಾ?
ಮತ್ತೆ ಹೋಗ್ತೀವಿ, ಮತ್ತೆ ಹೋಗ್ತೀವಿ.
ಇವಾಗ ಬೋರ್ ಕೆಟ್ರೆ ನೀರ್
ಸರ್, ಅವರು ನಾವ್ ಹೆಂಗ ಅಲ್ಲಿ ನೀರ್ ಹಿಡ್ಕೊಂಡ್ ಬರ್ತೀವಿ, ಅವ್ರ ಊರ ಸತಿ ಇರ್ಬೇಕು ಅಲ್ಲಿ.
ಹಿಡಿಬೇಕಲ್ಲ.
ಹೌದೌದು, ಆ ತರ ಮಾಡ್ತೀವಿ. ಅವ್ರು ಬಿಡ್ಲಿಲ್ಲ ಅಂದ್ರೆ ಆ ತರನೇ ಮಾಡೋದ.
ಊರಾಗೆಲ್ಲ ನೀರ್ ಇರ್ತವೆ.
ಬಿಟ್ರೆ ಎಲ್ಲ ನೀರ್ ಬಿಡ್ಲಿ.
ಬೆಳಿಗ್ಗೆ 7 ಗಂಟೆ
ಅಷ್ಟೇ, ಇನ್ನೇನ್ ಹೇಳಕ್ಕೆ ಹೆಚ್ಚಿಗೆ ಬೇಡ.
ಊರಕ್ಕೆಲ್ಲ ನೀರ್ ಬೇಯಿಸ್ಬಿಡ್ತಾರ ಅವರು.
ಹರಿತಾವ ನೀರ್ ಹರಿತಾವ.
ಈ ಕಡೆ ಹಸಿ ಕಲರ್ ನೀರ್ ಬಿಡ್ತಿಲ್ಲ.
ಅಂತ ಯಾರು ಬಂದು ಕೇಳಲ್ಲ.
ಅಲ್ಲಿ ಹೆಂಗ್ ಹರಿತಾವ ನೀರು ಬಿಡ್ತಾರ ಹಂಗ ಇಲ್ಲ, ಅಲ್ಲಿ ಮೋಟ್ರಿಂತ ಹಿಡ್ಕೊಂಬರೋಂಗ ವ್ಯವಸ್ಥೆ ಮಾಡ್ಕೊಬೇಕು ಎಲ್ಲರಿಗೆ.
ಹರಿತದ ನೀರು ಈಗ್ಲೂ ನೀರು.
ಮೋಟ್ರ್ ಹತ್ರ.
ಎಲ್ಲ ಕೆರೆ ಎಲ್ಲ ಜನಕ್ಕೆ, ಎಲ್ಲಾ ಜನಾಂಗ ಅಲ್ಲೇ ಮೋಟ್ರಿಂತಾಗ ನೀರು ಉತ್ತಮರಂಗ್ ಮಾಡ್ಬೇಕು. ಇಲ್ಲ ಎಲ್ಲ ನೀರು ಬಿಡಂಗ್ ಮಾಡ್ಬೇಕು. ಅಷ್ಟೇ ನೋಡಿ.
ಈಗ ಸ್ವಲ್ಪ ತಟ್ಟಿ ಕ್ಲೀನ್ ಮಾಡಿ ಕೊಡೋಣ. ತಟ್ಟೆಗೆಲ್ಲ ನೀರು ಹೋದ್ ಕೊಳೆ ನೀರು ಅದ್ರಕ್ಕ ಹೋಗ್ತಾವ. ಅವನ್ನೇ ನೀರು ತಗೊಂಡು ಮೈ ತೊಳಿತೀವಿ. ಈ ವಿಚಿತ್ರ ಆಗ್ಬಿಡತ್ತೆ ಈಗ. ಇದೆಲ್ಲ ತಟ್ಟಿ ತೆಗಿಯೇನು ಕ್ಲೀನ್ ಇಲ್ಲ, ಸಿಮೆಂಟ್ ಇಲ್ಲ, ಎಲ್ಲ ಕಿತ್ತು ಹೊಡೆದೋಗೈತೆ. ದನ ಕರ್ಕ್ ನೀರಿಲ್ಲ. ಬಹಳ ಸಮಸ್ಯೆ ಐತ್ರಿ ನಮ್ಗೆ. ಎಷ್ಟು ಸಮಸ್ಯೆ ಅಂತ ಹೇಳಕ್ಕಾಗಲ್ಲ ನಮ್ಗೆ. ಆ ತರ ಇದೆ ಸುಮ್ಮನೆ.
ಮನೆ ಇದೆಯಲ್ಲ, ಹೌದಲ್ಲ ಮೊದಲ?
ಇಲ್ಲ, ಗುಡ್ಲು ಈ ತರ ಹಾಕೊಂಡಿವಿ. ಮನೆ ಕೂಡ ಇಲ್ಲ. ಗುಡ್ಲ ಹಾಕ್ಯಂಡು ಗುಡ್ಲಾಗ ಏನು ಗೊತ್ತಿಲ್ಲ ತರ ಇದೆ ಮನೆ ಮಠ ಎಲ್ಲ.
ಎಲ್ಲ ತರ ಕಾಡ್ನಾಗ ಇದ್ದಾವ ನೋಡ್ರಿ.
ಕಾಡ್ನಾಗ ಇದ್ದಂಗ್ ಇದೀವಿ ನಾವು.
ಕಾಡಲ್ಲ.
ನಮ್ಗೆ ಪನ್ಸಂಗಿಲ್ಲ, ಕರಡಿ. ಸಂಜೆ ಆತ ಅಂದ್ರೆ ಕರಡಿ ಕಾಟ.
ಕಡಿ ಕಾಟ.
ಚಿರತೆ.
ಚಿರತೆ.
ದನಕರ ಹೊರ ಕಟ್ಕೊಂಬಂಗಿಲ್ಲ. ಯಾವುದು ನಮ್ಗೆ ಸಮಸ್ಯೆ ಏನು ಜವಾಬ್ದಾರಿ. ಗಂಡು ಮಕ್ಕಳು ಮನೆಯಾಗ ಇದ್ದೇ ಇರ್ಬೇಕು. ಎಲ್ಲಿಗೆ ಕೆಲಸ ಐತಂದ್ರೆ ಹೋದ್ರ ಸತಿಗೆ 6 ಗಂಟೆಗೆಲ್ಲ ಮನೆ ಸೇರ್ಬೇಕು ನಾವು.
ಮನೆ ಸೇರ್ಬೇಕು ಗಂಡು ಮಕ್ಕಳೆಲ್ಲಾರು.
ಡಿಲ್ಲಿ ಹೋಗ್ಲಿ, ಮೈಸೂರು ಹೋಗ್ಲಿ, ಎಲ್ಲಿ ಹೋದ್ರೆ ಮನೆ ಸೇರ್ಬೇಕು ನಾವು 6 ಗಂಟೆ ಬಂದು.
ಒಟ್ಟು ಮನೆ ಸೇರ್ಬೇಕು.
ಅಷ್ಟು ಕಾಟ ಜಾಸ್ತಿ ಐತೆ.
ಕಾಟ ಜಾಸ್ತಿ ಐತೆ.
ಕರಡಿ ಕಾಟ. ಚಿರತೆ, ದನಕರ ಹೊರ ಕಟ್ಕೊಂಬಂಗಿಲ್ಲ. ಸಮಸ್ಯೆ. ಅದಕ್ಕಾಗಿ ನಮಗೆ ಹೆಲ್ಪ್ ಮಾಡಿದ್ರೆ ಒಂದು ವಾರ ಒಳ್ಳೆಯದು.
ಈ ತರನೇ 2-3 ಸಲ ವಿಡಿಯೋ ಮಾಡ್ಕೊಂಡು ಹೋಗ್ಬಿಟ್ರು ಕೂಡ ಯಾರು ಎಚ್ಚರಿಸ್ಕೊಂಡ ಇಲ್ಲ.
ಯಾರು ಎಚ್ಚರಿಸಿಂದಿಲ್ಲ.
ಎಲ್ಲ ಮಾಡ್ಯಾರ ಎಲ್ಲ.
ಎಲ್ಲಾದು ಮಾಡೈತಲ್ಲ, ಎಲ್ಲಾ ವಿಡಿಯೋಗಳು ಮಾಡೈತೆ.
ಕರೆಂಟ್ ಕಂಬ ಸತಿ ಜೈ ಬಂದು ನೋಡ್ಕೊಂಡು ಹೋದ.
ನೋಡ್ಕೊಂಡ್ ಜೈಗೆ ಬಂದು ಹುಡುಗ.
ಮಾಡ್ಕೊಂಡು ಹೋದ್ರ ಕೂಡ.
ಈಗ ಕೇಳಿದ್ರೆ ಡಿಪಾಸಿಟ್ ಕಟ್ರಿ ನೀವು ಅಂತ ಹೇಳ್ತಾರೆ.
ಡಿಪಾಸಿಟ್ ಕಟ್ ಅಂತ ಹೇಳ್ತಾರೆ ಅವರು.
ಜೀವನ ಮಾಡೋದು ಕಷ್ಟ, ಡಿಪಾಸಿಟ್ ಎಲ್ಲಿ ಕಟ್ಟೋದು ನಾವು? MLA ಕೇಳಿದ್ರೆ MLA ಎಲ್ಲ ಬರ್ತಾ ಬರ್ತಾ ಅಂತ ಅವ್ರು ಹೇಳ್ತಾರೆ.
ಅವ್ರು ಹೇಳ್ತಾರೆ MLA ಗಳು.
ಮೊನ್ನೆ MLA ತಕ ಹೋಗಿದ್ವಿ. ಮೊನ್ನೆ MLA ಮನೆ ಹತ್ರ ಹೋಗಿದ್ವಿ, ಕೇಳಿದ್ವಿ, ಅವರೇ ಕೇಳಿದ್ರು ಕರೆಂಟ್ ಬಂದನಪ್ಪ ಅಂತ. ಇಲ್ಲ ಸರ್ ಬಂದಲ್ಲ ಅಂತ ಹೇಳಿದ್ರು.
ಟ್ಯಾಂಕಿನ ಇಲ್ಲಿಗೆ ಹಾಕಕ್ ಜಾಗ ತೋರ್ಸಿದ್ರಿ ನಾವು.
ಎಲ್ಲ ಬರ್ತಾ ಅಂತ
ಏರ್ ಟ್ಯಾಂಕ್ ಏರ್ ಟ್ಯಾಂಕ್ ಇಲ್ಲಿ ಜಾಗ ತೋರ್ಸಿದ್ರ ಅವ್ರು ಬಂದು ಹತ್ತಿ ತಗೊಂಡೋಗಿದ್ರು.
ಅವರು ನಮ್ಗೆ
ಊರವ್ರು ಸೇರಿ ಅಲ್ಲಿಗೆ ಮಾಡ್ಸ್ಕೊಂಡಾರ. ಕೆಳಗೆ ಹೋಗೋ ನೀರ್ ಮ್ಯಾಕ್ ಬರಂಗಿಲ್ಲ ಅವು.
ಟ್ಯಾಂಕಿ ಮಾಡಂತ ಇಲ್ಲೇ ಹೇಳಿದ್ರು.
ಇಲ್ಲೇ ತೋರ್ಸಿ ಜಾಗ ತೋರ್ಸಿದ್ವಿ ನಾವೇ.
ಮೆಂಬರ್ಗಳು ಅವರೆಲ್ಲ ಸೇರಿಸಿ ಕೆಳಗೆ ಮಾಡಿದಾರ ಟ್ಯಾಂಕಿನ. ಅದೇ ಟ್ಯಾಂಕಿ ನೀರು ಹೋಗವ ನಮ್ಗೆ ಆ ಟ್ಯಾಂಕ್ ನೀರು ಬಿಟ್ಟಿದ್ದು ನಮಗೆ ಸಮಸ್ಯೆ ಆಯ್ತು ಈಗ.
ಅದೇ ಅದೇ.
ಅದೇ ಪೈಪ್ ನಾ ಕಟ್ ಮಾಡಿದ್ವಿ.
ಕಟ್ಟೆ ಮಾಡ್ರಿ ಈಗ.
ಈಗ ಅದೇ ಪೈಪ್ ನೀರು ನಾ ಕಟ್ ಮಾಡಿದ್ವಿ.
ಒಟ್ಟು ನೀರಿಂದೆಲ್ಲ ಇವತ್ತು ಕಟ್ ಮಾಡ್ರಿ ಅಲ್ಲ?
ಎಲ್ಲ ಮೂರು ಮೋಟ್ರಿನ ಪೈಪ್ ಕಟ್ ಮಾಡಿ ನಾವು.
ಮೂರು ಮೋಟ್ರಿಂದ ಕಟ್ ಮಾಡ್ರಿ.
ಮಾಡಿ ಬಂದಿರೋದು.
ಈಗ ಊರಕ್ಕೆ ಹೋಗಂಗಿಲ್ಲ, ಎಲ್ಲಿ ಹೋಗಂಗಿಲ್ಲ ಈಗ.
ಹಂಗಲ್ಲ, ಅವ್ರು ಹಂಗ ನಾವ್ ಹಂಗ ಬರ್ತೀವಿ, ಅವ್ರು ಹಂಗ ಹೊತ್ಕೊಂಡ್ ಕುಡಿಬೇಕು. ಎಲ್ಲರಿಗೂ ನೀರು ಕೊಡ್ಬೇಕು.
ಎಲ್ಲರಿಗೂ ಕೊಡ್ಬೇಕು ನೀರು.
ಆ ರೀತಿ ಮಾಡಂದ್ರೆ ಮಾಡ್ರಿ, ಇಲ್ಲಂದ್ರೆ ಅಲ್ಲಿ ಮೋಟ್ರನ್ನ ಕಲೆಕ್ಷನ್ ಕೊಡಬಾರ್ದು, ಮೋಟ್ರನ್ನ ಚಾಲು ಮಾಡಂಗಿಲ್ಲ. ಎಲ್ಲರೂ ನೀರು ಕೊಡಂಗ ಚಾಲು ಮಾಡ್ರಿ. ಆ ರೀತಿ ಮಾಡಂದ್ರೆ ಮಾಡಿ. ನಿಮಗೆ ಧನ್ಯವಾದ ನಾವು ಹೇಳೋದು.
ಸರಿ, ಓಕೆ, thank you. ಎಲ್ಲಿದೆ ನಿಮ್ದು ರೋಡ್ ಇದು? ಮನೆಗೆ ಹೋದ ನಿಮ್ದು ರೂಟ್ ಕಿಲೋಮೀಟರ್ ಆತಾ?
ನಾವು ಖಾಲಿ ಮನುಷ್ಯರೇ ಓಡಾಡೋದು ಕಷ್ಟ, ಇಂಥದ್ರಾಗ ಕೊಡ ಹೊತ್ಕೊಂಡು ಹೆಂಗ್ ಹೋಗ್ಬೇಕು? ನೀರೇ ಬಿಡ್ತಾ ಇಲ್ಲ ಈಗ ಒಂದ್ ವಾರ ಆತು.
ನೀರನ್ನು ಇಲ್ಲ, ಕರೆಂಟಿನ ವ್ಯವಸ್ಥೆ ಇಲ್ಲ, ರೋಡಿನ ವ್ಯವಸ್ಥೆನೂ ಇಲ್ಲ.
ಏನು ವ್ಯವಸ್ಥೆನೇ ಇಲ್ಲ.
ಕರೆಂಟ್ ಇಲ್ಲ, ರೋಡಿನ ಇಲ್ಲ, ಏನೂ ಇಲ್ಲ. ನಾವು ಮಾಡ್ತೀವಿ ಕೇಳಿದಂಗೆಲ್ಲ ಮಾಡ್ತೀವಿ ಅಂತ ಹೇಳ್ತಾರ, ಮಾಡೋದು ಇಲ್ಲ. ನೀರಿನ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರೆ ಸತಿ.
ಈ ರೋಡಲ್ಲಿದ್ದ ನೀರ್ ಹೊತ್ಕೊಂಡು ಹೋಗೋದು ಹಾಕಕ್
ಯಾರು ಏನು ನಿಮ್ಗೆ ಏನು ಕೊಟ್ಟೇ ಇಲ್ಲ ಇದುವರೆಗೆ?
ಏನು ಕೊಟ್ಟೇ ಇಲ್ಲ ನಮ್ಗೆ. ಈ ರೋಡಲ್ಲಿದ್ದ ನೀರ್ ಹೊತ್ಕೊಂಡು ಹೋಗೋದು ಹಾಕತಂಗ ನೀವೇ ನೋಡ್ಬಿಡ್ರಿ.
ಈ ರೋಡಿನ ವ್ಯವಸ್ಥೆಗೆ MLA ಹತ್ರ ಸತೆ ಹೋಗಿ ಬಂದಾರ. ಮಾಡಿಸ್ಕೊಡ್ತೀವಿ ಅಂತ ಹೇಳ್ಯಾರ. ಇದುವರೆಗೆ ಅದು ಮಾಡ್ಸಿ ಅಂತ ಹೇಳ್ತಾರ ಅಷ್ಟೇ, ಯಾರು ಮಾಡ್ಕೊಟ್ಟಿಲ್ಲ.
ಹಿಂಗೆ ಹೇಳ್ತಾರೆ, ಹೇಳ್ತಾರೆ, ಇವತ್ತು ನಾಳೆ ಇವತ್ತು ನಾಳೆ ಹಿಂಗಿಂದ ಕೇಳ್ತಾರೆ ನಮ್ಗೆ.
ಅವ್ರು ಒಂದ್ಸರಿ ಬಂದಾಗ್ಯಾರ. ಅವ್ರು ಬಂದಾಗ ನೀರಿನ ಭಾರಿ ಪ್ರಾಬ್ಲಮ್ ನಮ್ಗಂತ ಹೇಳಿದ್ರೆ, ನಾವ್ ಮನೆಗೊಂದು ನಲ್ಲಿ ಮಾಡ್ತೀವಿ, ಹಂಗ್ಯಾಕೆ ಹೇಳ್ತಾರ ಅಂತ ನಮಗೆ ಹೇಳಿದ್ರು. ಆದ್ರೂ ನೀರಿಲ್ಲ.
ಆದ್ರೂ ನೀರಿಲ್ಲ ನಿಮಗೆ.
ಹಂಗ ಹೇಳಿದ್ರೆ ಸುಮ್ನೆ ಸುಳ್ಳು ಹೇಳ್ಬಿಟ್ರೆ ಮನೆಗೊಂದು ನಲ್ಲಿ ಅದಾವ, ಬರ್ತಾವ ನೀರ್ ಅಂತ ಹೇಳಿದ್ರು.
ಮನೆಗೊಂದು
ಮನೆಗೊಂದೊಂದ್ ಪೈಪ್ ಲೈನ್ ಮಾಡಿದ್ರ ಅದಕ್ ನೀರನೇ ಇಲ್ಲ. ಮಾಡ್ಯಾದಾರ ತಿರ್ಗಾ ನೀರ್ ಬೋತಾವ.
ನಲ್ಲಿಗಳನ್ನ ಹಾಕಿಲ್ಲ. ಊರಾಗೆಲ್ಲ ನಲ್ಲಿಗಳು ಹಾಕಿ ನೀರೆಲ್ಲ ಬಿಟ್ಟಾರ.
ಮನೆಗೆ ಒಂದು ಹಾಕಿರ, ಅದು ಕೂಡ ಕೊಟ್ಟರೆ ಹಾಕಿಲ್ಲ ನಲ್ಲಿ.
ಕೂಡ ಹಾಕಿಲ್ಲ. ಪೈಪ್ ಲೈನ್ ಅಷ್ಟೇ ಆಗೈತ, ನಲ್ಲಿ ಹಾಕಿಲ್ಲ. ನಮ್ ನೀರ ಬಂದಿಲ್ಲ ಅಲ್ಲಿ.
ಊರಾಗೆಲ್ಲ ಹಾಕಿದಾರ, ಇಲ್ಲಿ ಹಾಕಿಲ್ಲ.
ನಾವ್ ಅಲ್ಲಿ ಮೇಲೆ ಇದೀವಿ, ಸ್ವಲ್ಪ 1 ಕಿಲೋಮೀಟರ್ ಆಗತ್. ನಾವು SC ಜನ.
ಓಟ್ ಕೇಳಕ್ ಬಂದಾಗ ಮನಿಗ್ ಮನಿಗ್ ಮನೆ ಮನಿಗ್ ಬರ್ತಾರಲ್ಲ, ನಮಗೆ ನೀರಿನ ವ್ಯವಸ್ಥೆ ರೋಡಿನ ವ್ಯವಸ್ಥೆ ಮಾಡ್ಕೊಡ್ರಿ ಅಂತಂದ್ರ ಮಾಡ್ಕೊಡ್ತೀವಿ ಅಂತ ಹೇಳ್ತಾರ. ನಿಮ್ ಪಂಚಾಯತ್ಯಾಗ ಇಲ್ಲಿ ಮುಂದ್ ಬಿದ್ದ ಜನನ 7 ಮಿಂಟ್ರಿ ಹುಡಿದ್ರೆ ನಮಗೆ ಮಾತಾಡ್ಬೇಡ್ರಿ ಅಂತ ಬಾಯ ಮುಚ್ಚಿಬಿಡ್ತಾರ ನಮ್ಮನ್ನ.
ಬಾಯ ಮುಚ್ಚುತ್ತಾರೆ ನಿಮಗೆ.
ಬಾಯ ಮುಚ್ಚಿಬಿಡ್ತಾರ.
ಎದುರಿಸ್ತಾರ ನಿಮ್ಮನ್ನ?
ಮಾತಾಡಕ ಬಿಡಲ್ಲ, ಸುಮ್ನಿರ್ ಸುಮ್ನಿರ್ ಅಂತ ನಂಗ ಕರ್ಕೊಂಡ್ ಹೋಗ್ಬಿಡ್ತಾರ.
ಇಲ್ಲಿ ಬಂದ ಮನೆ ಹತ್ರ ಎಲ್ಲ ನೋಡ್ಕೊಂಡು
ಅವ್ರು ಮಾಡ್ಕೊಡ್ತೀವಿ ಅಂತ ಹೇಳ್ಯಾರ, ಇದುವರೆಗೆ ಮಾಡಿಲ್ಲ.
ಕರೆಕ್ಟ್ ಅಂತ ಹೇಳಿದ್ರು.
ಹೇಳಿದ್ರು.
ಅವ್ರು ಬಂದಾಗ. ಅವ್ರು ಏನು ಮಾಡೇ ಇಲ್ಲ, ಸುಮ್ಮನೆ ಸುಳ್ಳು ಹೇಳಿದ್ರು ಮಾಡ್ತೀವಿ ಅಂತ. ಆದ್ರೂ ಮಾಡ್ತಾರ ಬಿಡು, ಮತ್ತೆ ನಮ್ಮೂರವ್ರು ಐದಾರ, ಹಂಗೆಲ್ಲ ಅನ್ನಕ್ ಹೋಗ್ಬಾರ್ದು ನಾವ್ ಎಷ್ಟು.
ಸುಮ್ಮನೆ ಸತಿ ಯಾರು ಏನು ಮಾಡಂಗ ಇಲ್ಲ.
ನಮಗೆ ಈಗ ರೋಡಿನ ವ್ಯವಸ್ಥೆ, ಕರೆಂಟಿಂದು, ನೀರಿನ ಬೇಕೇ ಬೇಕು ನಮಗೆ ವ್ಯವಸ್ಥೆ.
ಬೇಕೇ ಬೇಕು.
ನಮಗೆ ಮಾಡಿಕೊಡ್ಲೇಬೇಕು.
ರೋಡ್ ಇಲ್ಲಲ್ಲ?
ರೋಡ್ ಇದಂತ ಭಾಳ ಹಿಂಸೆ. ಮುದುಕರು ಮುದುಕರು ಓಡಾಡಂಗಿಲ್ಲ. ಇಬ್ರು ಮೂವರು ಬಿದ್ದುಬಿಟ್ಟಿವಿ, ಕಾಲ್ ಮುರ್ಕೊಂಡು ಒಬ್ರು. ಒಬ್ರು ಕೈ ಒಳ್ಳೆ ಎಲ್ಲ ಪರಿಸ್ಥಿತಿ ತೆಗೆದು ತೋರ್ಸ್ಕೊಂಡು ಸುಮ್ಮನೆ ಆಗಿ.
ಈ ತರ ಐತೆ, ಇದ್ರಾಗ ನಾವ್ ಹೆಂಗ ನೀರ್ ಹೊತ್ಕೊಂಡ್ ಹೋಗ್ಬೇಕು ಹಿಂಗೆಲ್ಲ?
ಮಾಡಕ್ಕೆ ಇಲ್ಲ ಅವ್ರು. ಇಂಥ ನೀರ್ನಾಗ ಜರ್ಜರಿ ಬಿದ್ರು ಕೂಡ, ಬಿದ್ರು ಬಿದ್ರು ಬಿಡು, ಬರ್ಲೆ ಕಟ್ಕೊಂಡು.
ಹಿಂಗೆಲ್ಲ ಆದ್ರ ಸತಿ ಏನು
ರಾತ್ರಿ ಹೊತ್ತು ಓಡಾಡಂಗೆ ಇಲ್ಲ ನಮಗೆ.
ನೀವು ಅಷ್ಟು ದೂರ ಯಾಕೆ ಮನೆ ಕಟ್ಕೊಂಡಿರ ಅಂತ ಕೇಳ್ತಾರ. ನಾವು ಕೇಳಿದ್ರಿ ಇಲ್ಲಿ.
ಕೇಳಿದ್ರೆ ಹಂಗೆ ಹೇಳ್ತಾರೆ ನಿಮಗೆ.
ನಮಗೆ ಜಾಗ ಇಲ್ಲ. ನಮಗೆ ಜಾಗ ಕೊಟ್ರೆ ಊರಾಗ ಇರ್ತಿದ್ದಲ್ಲ. ನಮಗೆ ಜಾಗ
ಇಲ್ಲ, ಏನಿಲ್ಲ, ಗುಡ್ದ ಕಟ್ಕೊಂಡಿವಿ.
ಅವ್ರ ಎಲೆಕ್ಷನ್ ಇದ್ದಾಗ ಓಟ್ ಕೇಳಕ್ ದೂರ ಅನ್ಸುತ್ತಲ್ಲ.
ಅವಾಗಾದ್ರೆ ಚೆನ್ನಾಗ್ ಹತ್ತಿ ಬರ್ತಾರ.
ಅನ್ನಲ್ಲ, ರೋಡ್ ಅನ್ನಲ್ಲ, ಏನ್ ಅನ್ನೋದಿಲ್ಲ, ಅವಾಗ ಬರ್ತಾರೆ.
ಅವಾಗ ಬೇಸ್ ಬರ್ತಾರೆ ನಿಮ್ಮ ಹತ್ರಕ್ಕ.
ಅವಾಗ ನಮ್ಮ ಹತ್ರಕ್ಕೆ ಬರ್ತಾರ, ಕೈಗೆ ಕಾಲಿಗೆ ಬೀಳ್ತಾರ.
ಕೈಗೆ ಕಾಲಿಗೆ ಬೀಳ್ತಾರ, ಓಟನ್ನು ಕೇಳ್ತಾರ.
ಕೇಳ್ತಾರ. ಈಗ ಕೇಳಿದ್ರೆ ಅಲ್ಲ ಯಾಕೆ ಹೋಗಿ ಮನೆ ಕಟ್ಕೊಂಡೆ ಅಂತ ಕೇಳ್ತಾರೆ.
ಕೇಳ್ತಾರ.
ನಾವು ಎಲ್ಲಿ ಹೋಗ್ಬೇಕು? ನಮಗೆ ಜಾಗ ಕೊಟ್ರೆ ನಾವು ಊರಾಗ ಇರ್ತೀವಲ್ಲ. ನಮಗೆ ಜಾಗ ಇಲ್ಲ ಅಂತ ಇಲ್ಲಿ ಬಂದ್ರು.
ಕರಡಿ ಕೂಡ ಬರಕ್ ನಿಂತಾವ.
ಕರಡಿದು
ನಿಂತಾವ. ಈಗ ಹೊಲ್ದಾಗ ಏನ್ ಫಲ ಇಲ್ಲ. ಕರಡಿ ಹಾಕಿಲ್ಲ, ಕರಡಿ ಕೂಡ ಬರ್ತಾವ.
ಅಡವೆ ಪ್ರಾಣಿಗಳೆಲ್ಲ.
ಕಾಡಿ ಪ್ರಾಣಿಗಳಿಗೆ ಸಮಸ್ಯೆ ಇದೆ.
ನಮಗೆ ಅಡವೆದು ಇದೆಲ್ಲ.
ಕಷ್ಟ ಆಗೈತೆ ನಮ್ದು ಇವಾಗ. ಬಾತ್ರೂಮ್ಗಳು ಇಲ್ಲ ನಮಗೆ, ಭಾಳ ಕಷ್ಟ, ಹೇಳ್ಬಾರ್ದು. ಒಂದ್ ಐದಾರು ಜನ ಸೇರ್ಕೊಂಡು ಹೋಗ್ತೀವಿ. ಭಾಳ ಕತ್ಲಂದ್ರೆ ಕತ್ಲ. ಒಂದು ಹಾವು ಅಡ್ಡ ಬಂದ್ರು ನಮ್ಗೆ ಭಯ ಭಯ ಅನಿಸ್ತದೆ. ಏನ್ ಭಯ ಅಂದ್ರೂ ಅವ್ರು ನೋಡ್ಕೊಂಡು ನಮ್ಗೆ ಹೇಳಂಗೆ ಇಲ್ಲ. ಭಾಳ ಭಯ ಪಟ್ಟು, ಏನ್ ಭಯ ಪಟ್ರು ಅವ್ರಿಗೆ ಚಿಂತೆನೇ ಇಲ್ಲ, ಆಗ್ಲಿ ಬಿಡು ಅವ್ರಿಗೆ ಅಂತಾರೆ.
ಆಗ್ಲಿ ಬಿಡಿ ಅಂತಾರ ಅವ್ರು ನಿಮಗೆಲ್ಲ.
ಆಗ್ಲಿ ಬಿಡು ಅವ್ರಿಗೆ ಆಗ್ಲಿ ಅಂತಾರೆ.
ಯಾರು ಬಂದು ಇದುವರೆಗೆ ಪರಿಹಾರ ನಮಗೆ ಕೊಡಂಗಿಲ್ಲ.
ಯಾರು ಕೊಡಂಗಿಲ್ಲ ನಿಮಗೆ.
ಯಾರು ಕೊಡಂಗಿಲ್ಲ ನಮಗೆ.
ಇಷ್ಟು.
ಮೆಂಬರ್ಗಳು, ಅಧ್ಯಕ್ಷರು ಯಾವನ ಬಂದು ನೋಡಂಗಿಲ್ಲ, ಏನಂತ ಯಾರು ಬಂದು ಯಾಕೆ ಈ ತರ ಹಿಂಗ ಆಗೈತಂತ
ಅಂತ ಕೇಳಂಗಿಲ್ಲ.
ನಂಬರು ಅಧ್ಯಕ್ಷರು ಯಾರು ಬರ್ತಿಲ್ಲಲ್ಲ?
ಯಾರು
ಬರ್ತಾ ಇಲ್ಲ ಮ್ಯಾಕ, ಯಾರು ಬರ್ತಾ ಇಲ್ಲ. ಎಲ್ಲ ವ್ಯವಸ್ಥೆ ಐತೆ, ಅವ್ರು ಮಾಡ್ಕೊಂಡಾರ.
ಕೊಳ ಮಾತಲ್ಲಿ ಏನ್ ಪ್ರಾಬ್ಲಮ್ ಅಂತ ಯಾರು ಕೇಳಂಗಿಲ್ಲ. ಬಂದು ಸುಮ್ಮನೆ ನೋಡ್ಕೊಂಡ್ರೆ ಓಡಾಡ್ತಾರೆ. ಅದಕ್ಕೋಸ್ಕರ ಹೇಳ್ತಾ
ನಾವು ಈ ರೋಡ್ನಾಗ ಈ ಸಮಸ್ಯೆ ಇಲ್ಲದಕ್ಕೆ ಇದೆಲ್ಲ ಕಸ ಕಡ್ಡಿ ಅದು ಇದು ಹೊಲಸು.
ಯಾಕೆ ಹಾಕಿರಮ್ಮ ಇದೆಲ್ಲ?
ಇದೆಲ್ಲ ಈ ರೋಡ್
ಅಡ್ಡಾಡ್ಲಿಕ್ಕೆ ಈ ತರ ಹಾಕ್ಯಂದಿರಿ ನೀವು?
ಈ ತರ ಹಾಕಿದ್ವಿ. ನಾವು ಓಡಾಡಕ ತೊಂದ್ರೆ ಇರೋದಕ್ಕೆ ಈ ತರ ಹಾಕಿದ್ವಿ.
ಗಾಡಿ ಬೈಕ್ ಏನು ಬರಲ್ಲ, ಎಲ್ಲದು ಸಿಕ್ಕಂತ ಆತಲ್ಲ.
ಇದ್ರಲ್ಲೇ ನಾವು ನೀರ್ ಹೊತ್ಕೊಂಡ್ ಬರ್ಬೇಕು.
ಪರಿಹಾರ ಮಾಡ್ರಿ.
ಹಾಂ ಹಾಂ
ಇಂಥದ್ರಾಗ ಬಿದ್ರೇನ್ ಎದ್ರೇನ್ ಕಾಲ್ ಮುರ್ಕಂದ್ರೇನ್?
ಹಾಂ ಹಾಂ
ನಿಮಗೆ ಒಂದ್ ಸ್ವಲ್ಪ ಮಾಡ್ಬೇಕು, ಇದೆಲ್ಲ ಇಷ್ಟು ಹಿಂಗ್ ಐತಾರೆ ಸಮಸ್ಯೆ ಅಂದ್ರೆ ಮಾಡ್ಬೇಕು ನೋಡಿ ಎಷ್ಟು.
ಇಂಥದ್ರಾಗ 1 ಕಿಲೋಮೀಟರ್ ನಾವು ನೀರ್ ಹೊತ್ಕೊಂಡ್ ಬರ್ಬೇಕು.
ಹಾಂ, ಇದ್ರಾಗಲೇ ಬರ್ಬೇಕು ನೀವು ನೀರು ಹೊತ್ತೊಂದು. ಎಲ್ಲಿನ ನೀರು ಬಿಡ್ಲಿಕ್ಕೆ ನೀರನ್ನ ಇದ್ರಾಗ ಹೊತ್ಕೊಂಡ್ ಬರ್ಬೇಕು ನೀವು.
ಬೈಕ್ನಾಗಾರ ಹಾಕ್ಕೊಂಬರೋಣ ಅಂದ್ರೆ ಇದ್ರ ಬೈಕ್ ಕೂಡ ಬರಲ್ಲ.
ಬೈಕ್ ಕೂಡ ಬರಲ್ಲ.
ನಡ್ಕೊಂಡ ಬರ್ಬೇಕು.
ನಡ್ಕೊಂಡ ಬರ್ಬೇಕು.
ಸರಿ ಇಲ್ಲ, ನಾ ಮನುಷ್ಯರು ಬರಕ ಪ್ರಾಬ್ಲಮ್ ರೋಡ್.
ಮತ್ತೆ ಈ ದಿನ ಅವತ್ತು ನಾಳೆ ಮಾಡಿ ಕೊಡ್ತೇನೆ, ದಿನ ಕೊಟ್ಟು ತಂದಲ್ಲ, ನಿಮಗೇನಪ್ಪ ರೀ?
ಹತ್ರ ಹೋಗಿ ಮನವಿ ಪತ್ರ ಕೊಟ್ಟು ಬಂದ್ವಿ.
ಮನೆ ಪತ್ರ ಕೊಟ್ಟು ಬಂದಿರಿ, MLA ಮನೆ ಹತ್ರ ಹೋಗಿರಿ.
ಕೊಟ್ಟು ಬಂದ್ರು ಕೂಡ ಅವ್ರು ಆಗಿಲ್ಲ, ಇನ್ನ ಅವ್ರು ರೆಸ್ಪಾನ್ಸ್
ರೆಸ್ಪಾನ್ಸ್ ಮಾಡಂಗಿಲ್ಲ. ಯಾರನ್ನೇ ಕಿವಿ ಹಾಕ್ಯಂದಲ್ಲ, ರೆಸ್ಪಾನ್ಸ್ ಮಾಡ್ತಿಲ್ಲಲ್ಲ?
ರೆಸ್ಪಾನ್ಸ್ ಮಾಡ್ತದಿಲ್ಲ. ಮತ್ತೆ ಕರೆಂಟ್ ಎಲ್ಲ ರೆಡಿ ಆಗಿದೆ ಅಂತಂದು ಪೇಪರ್ಗೆಲ್ಲ ಕೊಟ್ಟಾರ. ಆದ್ರೆ ಕರೆಂಟ್ ಕಂಬನೇ ಇಲ್ಲ, ಕರೆಂಟೇ ಇಲ್ಲ.
ಕರೆಂಟನೇ ಇಲ್ಲ.
ಕೆಳಗ್ಲಿಂದ ಮನೆಗೆ ಇಷ್ಟು ಇಷ್ಟು ದುಡ್ಡು ಹಾಕಿಂದು ವ್ಯವಸ್ಥೆ ಮಾಡ್ಕೊಂಡು, ಆದ್ರೂ ಒಂದಿನ ಕರೆಂಟ್ ಇದ್ರೆ ಒಂದಿನ ಕರೆಂಟ್ ಇಲ್ಲ.
ಕರೆಂಟ್ ಇಲ್ಲ.
ಆದ್ರೂ ಕತ್ಲಲ್ಲೇ ಜೀವನ ಮಾಡ್ತಾ ಇದ್ದೀವಿ ನಾವು. ತರ ಕಾಡು ಜನ ತರ ಜೀವನ ಮಾಡ್ತಾ ಇದ್ವಿ. ಹಳ್ಳಿ ಕಾಟ ಇಲ್ಲೆಲ್ಲ ನೋಡಿ, ಬೆಟ್ಟ ಗುಡ್ಡ, ಮನೆ ಸುತ್ತ ಎಲ್ಲ.
ಇಷ್ಟೆಲ್ಲ ಗಿಡಗಳೆಲ್ಲ ಬೆಳೆದವ.
ಇವೆಲ್ಲ.
ನೋಡ್ರಿ, ಇದ್ರಾಗ ಹೆಂಗ್ ಜೀವನ ಮಾಡ್ಬೇಕು ನಾವು?
ಹಾಂ.
ನೋಡ್ರಿ, ಇಲ್ಲೆಲ್ಲ ನಲ್ಲಿ ಎಲ್ಲ ಹಾಕ್ಯಾರ. ಆ ಪೈಪ್ ಎಲ್ಲ ಹಾಕ್ಯಾರ, ನಲ್ಲಿ ಇಲ್ಲ.
ನಲ್ಲಿ ಇಲ್ಲ. ಎಲ್ಲಿದೆ ಮನೆಯಲ್ಲಿ?
ಈಗ ಹಾಕ್ಯಾರಂದ್ರೆ ನೀರ್ ಬೀಳಲ್ಲ, ಊರ ನೋಡ್ರಿ ಹರಿತಾವ, ಇಲ್ಲಿ ಬೀಳಂಗಿಲ್ಲ ಅಂತ ಹೇಳಿ.
ನೋಡ್ರಿ, ಪೈಪ್ ಲೈನ್ ಮಾಡ್ಯಾರ, ಇದಕ್ಕ ನಲ್ಲಿ ಹಾಕಿಲ್ಲ. ಇದು ನೀರಿನ ವ್ಯವಸ್ಥೆ ಇಲ್ಲ, ಏನಿಲ್ಲ.
ಏನು ವ್ಯವಸ್ಥೆನೇ ಮಾಡಿಲ್ಲ ಅವ್ರು.
ಏನು ಮಾಡಿಲ್ಲ.
ಸುಮ್ಮನೆ ಹಾಕಿ ಹೋಗಿದ್ರ ಅವರೆಲ್ಲ.
ಹಾಕಿ ಹೋಗ್ಯಾರ ಅಷ್ಟೇ.
ಸೇಫ್ಟಿ ಹಾಕ್ಯಾರಲ್ಲ.
ಯಾಕಂದ್ರೆ ಪೈಪನ್ನ ಹಾಕ್ಯಾರ ಜಾಸ್ತಿ.
ಬರ್ರಿ, ಇನ್ನ ಆ ಕಡೆ ತೋರಿಸ್ತೀನಿ ಬರ್ರಿ ಇನ್ನ.
ಈ ಕಡೆ ದಿನಲ್ಲ.
ಈಗ ಕೇಳಿದ್ರೆ ಅವ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ ಅವರು ಬಿಲ್ ಎಲ್ಲ ಬಿಡ್ಸ್ಕೊಂಡ್ ತಿಂದಾರ. ಆ ನಂಬರ್ಗಳು ಕಿವಿಗೆ ಹಾಕ್ಯಂಗಿಲ್ಲ, ಅವಾಗ ಈಗ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ. ನಾವು ಏನು ಮಾಡೋದು, ಕ್ಯಾರೆ ಮಾಡಂಗಿಲ್ಲ ಅವರು. ಆ ರೀತಿ ಮಾಡ್ದಾರ ನೋಡ್ರಿ. ನೋಡಿ, ಇನ್ನೂ ಆಯ್ತು ನೋಡ್ರಿ, ಎಲ್ಲ ಕಾಡ್ನಾಗ ಇದ್ದಾಗ ಇದೀವಿ ನಾವು. ನೋಡ್ರಿ, ನೀವೇ ನೋಡ್ಕೊಳ್ರಿ. ನೋಡಿ, ಯಾವ ಥರ ಇದೆ ನಮ್ಮಲ್ಲಿ. ಏ ವೈರು, ನಾವು ಕರೆಂಟ್ ಕಂಬನಂಕ ವೈರ್ ಮಾಡ್ಕೊಂಡು ಕಳ್ಳಿ ಕಾಟ ಎಲ್ಲ ಈ ರೀತಿ ಮಾಡ್ತಾ ಇದೀವಿ. ಜೀವನ ಮಾಡ್ತೀವಿ.
ಅಲ್ಲಿ ತೋರಿಸಿ ಬರ್ರಿ ಇನ್ನ ಅಲ್ಲಿ.
ನೋಡಿ, ನೀವು ನೋಡ್ಕೊಳ್ರಿ ಇದೆಲ್ಲ. ನಾವು ನಿಮ್ಗೆ ಸುಳ್ಳಾದ್ರೆ ನಮ್ಮನ್ನ ಏನೋ
ನೀವೇ ನೋಡ್ರಿ, ನಾವು ಸುಳ್ಳು ಹೇಳ್ತೀವಲ್ಲ ಹಾಕ.
ಸುಳ್ಳು ನೋಡಿ ಎಲ್ಲ.
ನೋಡ್ರಿ.
ಕಾಡು ನೋಡಿ, ಎಲ್ಲ ಕಾಡ್ನಾಗ ಇದಾವೆ ಎಲ್ಲ.
ಇಲ್ಲಿ ನೋಡ್ರಿ, ಇಲ್ಲೊಂದ್ ಪೈಪ್, ಇಲ್ಲೊಂದ್ ಕಂಬ ಹಾಕಿದಾರ. ನೀರಿಲ್ಲ, ನಲ್ಲಿಲ್ಲ.
ನೋಡು, ಇಲ್ಲ ಡಿಮ್ ಇಲ್ಲ ಕಟ್ಟಿ.
ಅದೇ ಪೈಪ್ ಲೈನ್ ಮಾಡ್ಯಾರ ಅಷ್ಟೇ.
ಅದೇ ಅದೇ.
ಅದಕ್ಕೇನು
ಎಲ್ಲ ಎಲ್ಲ ತೋರಿಸ್ತೀವಿ ನಿಮ್ಗೆ. ಹೇಗೆ ಸಮಸ್ಯೆ ಸುಳ್ಳು ಹೇಳ್ತಾರೆ ಅಂತ ನಾನು ತೋರಿಸ್ತೇವೆ.
ಮನೆಗಳು ನೀರು ಕುಡಿತೀವಿ.
ಮನೆಗೆ ಹೋದ ರಾತ್ರಿ ರಾತ್ರಿ ಮಳೆ ಬಂತ ನೀರು ಇಟ್ಟಿದೆ ನೋಡು. ಈಗ ನೀರು ಬಿದ್ದಾವ, ಅವನ್ನ ತೊಳ್ಕೊಂಬಕ ನೋಡು.
ಇವೇ ನೀರೇ.
ಇವೇ ನೀರನ್ನೇ ಉಪಯೋಗಿಸ್ರಿ ನೀವು.
ಸೀಟ್ ನೋಡಿ, ಸೀಟ್ ನೋಡಿ, ಸೀಟ್.
ಮಳೆ ನೀರಿಗೆ ಸೀಟಿ ನೀರ್ದ ಬರ್ತಾವ.
ಈ ನೀರು ಇಟ್ಕೊಂಡು ತೊಳಿತೀವಿ. ಆ ಮೈ ತೊಳ್ಕೊಂಡು ಅವ್ನಿಗೆ ತಟ್ಟೆ ನೀರು ಪಾಸ್ ಇಟ್ಟು ತಟ್ಟೆ ತೋರಿಸ್ತೀವಿ ನಿಂಗೆ ಅನುಮಾನ ಅದು.
ಹ್ಮ್ ಹ್ಮ್ ಅದೇ.
ತಟ್ಟೆ ನೀರು ತಂದು ತೊಳೆದ್ರೆ ಆ ಹುಡುಗ ಗುಳ್ಳೆಲ್ಲ ಎದ್ದು ಸಣ್ಣ ಮಗ್ಗು ಈ ರೀತಿ ಆಯ್ತಾ. ನಿಮ್ಗೆ ಇನ್ನೂ ತೋರಿಸ್ತೀವಿ.
ಇನ್ನೂ ಇದೆಯಾ?
ಮಕ್ಕಳೆಲ್ಲ ಹೆಂಗ್ ಕೆರ್ಕಂತಾರ, ಕೈ ಕೆರಿ ಮೈ ಕೆರಿ ಸಾರೆ ಕೂಡ ಕಳ್ಸಲ್ರಿ, ಮೈ ಕೆರ್ಕೊಂಬರ್ಕ್ ನೋಡ್ರಿ, ಹಿಂಗೆ ಕೆರಿತಾರ, ಪುರ್ಸತ್ತಿಲ್ದಾಗ ಕೆರಿತಾರ.
ಶಾಲೆ ಕಳಿಸಿದ್ರೆ ಮಕ್ಕಳು ಅವ್ರಿಗೆಲ್ಲ ಮೈಯೆಲ್ಲ ಗುಳ್ಳೆ ಇದಾವ, ಆ ಥರನ ಕಳಿಸ್ಬಾರ್ದು ಮತ್ತೆ
ಈ ಥರ ನೋಡಿ ಎಲ್ಲ ಎಷ್ಟು ಗುಂಡೆ ಇಲ್ಲಿ ನಲ್ಲಿ ಇಲ್ಲ.
ಇಲ್ಲಿ ಕೂಡ ನಲ್ಲಿ ಇದೆಯಲ್ಲ, ಗುಂಡಿ ಇದೆಯಲ್ಲ.
ಇಲ್ಲ, ಇಲ್ಲ, ಗುಂಡೆ ಗುಂಡೆ ಐತಿ.
ನಲ್ಲಿ ಐತಿ ಇಲ್ಲಿ. ಇಲ್ಲಿ ನಲ್ಲಿ ಮಾಡ್ಯಾರ, ಅಲ್ಲಿ ನಲ್ಲಿ ಮಾಡ್ಯಾರ. ಅದು ಎಲ್ಲಿ ಹತ್ತಂಗಿಲ್ಲ. ಎಲ್ಲ ಪೈಪ್ ಹೊಡತ್ ಇಲ್ಲಿ. ಇಲ್ಲಿ ಇದೇ ಜಾಗದ ಪೈಪ್ ಹೊಡತ. ಆದ್ರೆ ಕೇಳಿದ ನಂಬರ್ಗಳು ಅವಾಗ ಕೊಡ್ತೀವಿ, ಕೊಡ್ತೀವಿ, ಕೊಡಲ್ಲ. ನಾವು ಹಾಕಿ ಅಂತ ಒಂದ್ ಸತಿ ಕೊಡಬಾರ್ದು ಪೈಪ್. ಇದೇ ಜಾಗ ಹೊಡತದ ರೋಡ್. ಇದೇ ರೋಡಿಗೆ ಆಗಿ ನಾವು ಕೇಳ್ತಾ ಇದೀವಿ. ಎಲ್ಲ ಕಾಡ್ನಾಗ ಇದೀವಿ. ನೋಡಿ, ನೀವು ನೋಡಿ, ಇದೆಲ್ಲ ನೋಡು. ಇದೆಲ್ಲ ಕಾಡು ನೋಡಿ, ಇಲ್ಲಿ ಯಾವ ತರ ಐತೆ.
ಇದೆಲ್ಲ ಕಾಡಲ್ಲ?
ಎಲ್ಲ ಕಾಡು, ಕರೆಂಟ್ ಇಲ್ಲ.
ಕಾಡು ಪ್ರಾಣಿದ ಎಲ್ಲ ಸಮಸ್ಯೆ ಇದೆ ನಿಮಗೆ.
ನಮಗೆ ಇಲ್ಲಿದ್ದ ಆ ಕಡೆ ಮನೆ ಹೋಗ್ಬೇಕು, ದಾಟ್ಬೇಕು, ಇದೆಲ್ಲ ಕಾಡು. ಕಂಬ, ಲೈಟ್ ಇಲ್ಲ, ಎಲ್ಲ ಕತ್ಲು ನೋಡಿ, ಎಷ್ಟು ಕಾಡು. ಬಂದು
ಇದ್ರಿಗೆ ಹೆಂಗ್ ಜೀವನ ಮಾಡ್ಬೇಕು ನಾವು?
ಅದೇ ಅದೇ.
ಇದೇ ರೀತಿ ನಾವು ಇಲ್ಲೇ ಹೋಗ್ಬೇಕು ಸರ್, ಒಂದು ಮನೆಗೆ ಹೋಗ್ಬೇಕಂದ್ರೆ ಇಲ್ಲಿ.
ಮತ್ತೆ ಇಲ್ಲಿ ಸಹ ಹೋಗ್ಬೇಕಾ ನಿಮ್ಮ ಮನೆಗೆ ಹೋಗಂದ್ರೆ? ಪಕ್ಕದ ಮನೆ ಹೋಗಂದ್ರೆ ಇಲ್ಲಿ ಹೋಗ್ಬೇಕು ನೀವು.
ದಾಟ್ಬೇಕಂದ್ರೆ ಇಲ್ಲೇ ರೋಡ್ ನಮಗೆ, ಇಲ್ಲೇ ಬರ್ಬೇಕು. ನೋಡಿ ಎಷ್ಟು ದೂರ ಆಗ್ತೈತಿ.
ಇದೇ ರೋಡ್, ಇದ್ರಲ್ಲೇ ಹೋಗ್ಬೇಕು ನಾವು. ಇದೇ ರೋಡ್ ನಮ್ಗೆ. ಇದೇ ರೋಡ್ನಾಗ ನಾವು ಹೋಗ್ಬೇಕು.
ಒಳಗೆ ಬರ್ತಾವೆಲ್ಲ ನೀರೆಲ್ಲ.
ಇದೆಲ್ಲ ನೋಡಿ, ಇದೆಲ್ಲ ಕಾಡು ಕಾಡು. ಇದೆಲ್ಲ ನೋಡು, ಕರೆಂಟ್ ಒಂದೆಲ್ಲ
ಕಾಣುತ್ತ ಕೂಡ ತೋರ್ಸ್ರಿ.
ಕರೆಂಟ್ ಇಲ್ಲ.
ದೊಡ್ಡಪ್ಪ ಕಾಣುತ್ತ ಕೂಡ ಹಂಗ ಅಲ್ಲಿ.
ಸೋಲಾರ್ ಹಾಕ್ತೀವಿ ಅಂತಂದ್ರೆ ಇದುವರೆಗೆ ಇನ್ನೂ ಯಾರು
ನೋಡ್ ಸರ್, ಇಂಥದ್ರಾಗ ಹೆಂಗ್ ನಾ ಜೀವನ ಮಾಡಕ್?
ಸಮಸ್ಯೆ ಇದೆ ಅಮ್ಮ ಭಾಳ.
ನಂಬರ್ಗಳು ನೋಡಿದ್ರೆ ಹಿಂಗೆಲ್ಲ ತಿರಿ ನೋಡಲ್ಲ, ವ್ಯವಸ್ಥೆ ಮಾಡಲ್ಲ, ಕಿವ್ಯಾಗ ಹಾಕೊಂಬುದಿಲ್ಲ.
ಇದು ಬಂಡೆ ಅಲ್ಲ ಇದು?
ಬಂಡೆ ಎಷ್ಟು ಬರತ್ತ ಇದೆಲ್ಲ ನೋಡು.
ಇದೆಲ್ಲ ಪೈಪು.
ಇಲ್ಲೊಂದು ಮಾಡ್ಯಾರ.
ಎಲ್ಲ ಪೈಪ್ ಹಾಕಿ.
ಇದೊಂದು ಮಾಡ್ಯಾರ ನೋಡಿ,
ಮಾಡಿದಾರ.
ನಲ್ಲಿ ಇಲ್ಲ, ವ್ಯವಸ್ಥೆ ಇಲ್ಲ, ನೀರಿಲ್ಲ.
ಏನು ವ್ಯವಸ್ಥೆನೂ ಮಾಡಿಲ್ಲ.
ಇಲ್ಲೊಂದು ಮಾಡ್ಯಾರ.
ನಲ್ಲಿ ಮಾಡ್ಯಾರ.
ನೋಡಿ, ಇದು ಯಾವ ತರ ನೋಡ್ರಿ ರೋಡ್ ಇಲ್ಲಿ ನೋಡಿ, ಅಲ್ಲಿ ಯಾವ ತರ ಐತೆ.
ಇಲ್ಲೆಲ್ಲ ಸಮಸ್ಯೆ ಇದೆಯಲ್ಲ ನೋಡು, ಮಂತೆ ಎಲ್ಲ ಕೊಚ್ಚಿದೆ.
ಜೀವನ ಮಾಡೋದೆಲ್ಲ ನೀರ್ ಒಳಕ ಬರ್ತಾವ.
ನೀರೆಲ್ಲ ಒಳಕ ಬರ್ತಾವ.
ಬರ್ತದವ. ಆದ್ರೂ ಬಂದ್ರು ಕೂಡ ನಾವು ಅವ್ನ ಹೊಡೆದಾಕಿ ಚೆನ್ನಾಗಿ ಧೈರ್ಯ ತಗೊಂಡ್ ಇವತ್ತಿಲ್ಲ ಬರ್ತದ ರೋಡ್ ಅಂತ.
ಮಾಡಂಗ ಇಲ್ಲ.
ಅಲ್ಲಿ ಏನು ಮಾಡಂಗಿಲ್ಲ ನಾವ್ ಎಷ್ಟು.